Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಅಡಿಯಲ್ಲಿ ಬರುವ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರ ಯಾದಗಿರಿಯಲ್ಲಿ ಡಿಪಿಎಂ ವಿಭಾಗದಲ್ಲಿ ಆಸಕ್ತಿಯುಳ್ಳ ಮೂವತ್ತು ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶವಿದ್ದು, ಇದನ್ನು ಎಸ್ಎಸ್ಎಲ್ಸಿ ಅಥವಾ ಐಟಿಐ ಮಾಡಿದ ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರದ ಸಿಬ್ಬಂದಿ ರವಿಚಂದ್ರ ತಿಳಿಸಿದರು. ಅವರು ಸೋಮವಾರ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನಮ್ಮಲ್ಲಿ ಎಪ್ಪತ್ತು ಪರ್ಸೆಂಟ್ ಪ್ರಾಕ್ಟಿಕಲ್, ಮೂವತ್ತು ಪರ್ಸೆಂಟ್ ಥಿಯರಿ ಆಧಾರಿತ ಶಿಕ್ಷಣ ಪದ್ಧತಿ ಇದ್ದು, ಕೈಗಾರಿಕಾ ಕೇಂದ್ರ ಕೇಂದ್ರಿತ ಪಠ್ಯಕ್ರಮವಾಗಿದ್ದು, ಅತ್ಯಾಧುನಿಕ ಯಂತ್ರೋಪಕರಣಗಳು ಮತ್ತು ಪ್ರಯೋಗಾಲಯಗಳು ಲಭ್ಯವಿವೆ. ಈಗಾಗಲೇ ಎರಡು ಕೋರ್ಸ್ಗಳಿಗೆ ಅರವತ್ತರಂತೆ ವಿದ್ಯಾರ್ಥಿಗಳು ಸೇರ್ಪಡೆಗೊಂಡಿದ್ದಾರೆ. ಇನ್ನು ಉಳಿದ ಒಂದು ವಿಭಾಗ ಡಿಪಿಎಂ, ಇದರಲ್ಲಿ ಮೂವತ್ತು ವಿದ್ಯಾರ್ಥಿಗಳಿಗೆ ಅವಕಾಶ ಇದ್ದು, ಈಗಾಗಲೇ ಮೂವತ್ತು ವಿದ್ಯಾರ್ಥಿಗಳು ಸೇರ್ಪಡೆಗೊಂಡಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ನಮ್ಮಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡಲಾಗುತ್ತದೆ. ಆಧುನಿಕ ಉಪಕರಣಗಳನ್ನು ಹೊಂದಿ ಯಾದಗಿರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಒಂಬತ್ತು ಎಕರೆಯ ಜಮೀನಿನಲ್ಲಿ ನಿರ್ಮಾಣಗೊಂಡಿದೆ. ನಮ್ಮಲ್ಲಿ ಅಭ್ಯಾಸ ಮಾಡಿದ ವಿದ್ಯಾರ್ಥಿಗಳಿಗೆ ಶೇಕಡ ನೂರರಷ್ಟು ಉದ್ಯೋಗ ಗ್ಯಾರಂಟಿ. ಎಲ್ಲಾ ಕೋರ್ಸುಗಳ ಅವಧಿ ಮೂರು ಪ್ಲಸ್ ಮತ್ತು ಒಂದು ವರ್ಷ ಇರುತ್ತದೆ. ಎಐಸಿಟಿಇ ಅಂಗೀಕೃತ ಸಂಸ್ಥೆಯಾಗಿದೆ ಎಂದು ರವಿಚಂದ್ರ ತಿಳಿಸಿದರು.
ಇವಾಗ ಬಂದಿರೋ ಉದ್ದೇಶ ಇದು ದಾಖಲಾತಿ ಪ್ರವೇಶಕ್ಕಾಗಿ ಪತ್ರಿಕೆ ಪ್ರಕಟಣೆ ಮಾಡಿ ಸರ್. ಅಂದ್ರೆ ಬಾಕಿ ಉಳಿದಿರುವ ಸೀಟುಗಳಿಗೆ ಪತ್ರಿಕೆ ಪ್ರಕಟಣೆಗಾಗಿ. ಜಿ ಟಿ ಟಿ ಸಿ ಅಂದರೆ ಇದೊಂದು government tool room and training centre, ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರ. ಇದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಡೆನ್ಮಾರ್ಕ್ ಸರ್ಕಾರ ಮತ್ತು ರಾಜ್ಯ ಸರ್ ನಮ್ಮ ಕರ್ನಾಟಕ ಸರ್ಕಾರದ ದ್ವಿಪಕ್ಷೀಯ ಒಪ್ಪಂದದ ಮೂಲಕ ಸ್ಥಾಪನೆಗೊಂಡು ಸುಮಾ ಪ್ರಸ್ತುತ ಸುಮಾರು ಐ ಮೂವತ್ತೆರಡು ಮೂವತ್ತೆರಡಕ್ಕೂ ಹೆಚ್ಚು ಕೇಂದ್ರಗಳು ಸ್ಥಾಪ ತೆರೆಯಲ್ಪಟ್ಟಿವೆ. ಸೊ ಮತ್ತು ಈಗ ಈ ಒಂದು ಇವುಗಳಲ್ಲಿ ಅತ್ಯಾಧುನಿಕ ಮತ್ತು ಯಂತ್ರ ಅತ್ಯಾಧುನಿಕ ಯಂತ್ರೋಪಕರಣಗಳನ್ನು ಒಳಗೊಂಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಾದಗಿರಿ ಜಿಲ್ಲೆ ಕಡಚೂರು ಬಾಡಿಯಾಳ ಕೈಗಾರಿಕಾ ಪ್ರದೇಶದಲ್ಲಿ ಸುಮಾರು ಒಂಬತ್ತು ಎಕರೆ ಭೂ ಪ್ರದೇಶದಲ್ಲಿ ಸುಸಜ್ಜಿತ ಕಟ್ಟಡಗಳೊಂದಿಗೆ ಪ್ರಾರಂಭಗೊಂಡಿದೆ. ಸೊ ಇಲ್ಲಿ ಲಭ್ಯ ಇರುವ ಕೋರ್ಸ್ಗಳು Diploma in Tool and Die Making, Diploma in Mechatronics, Diploma in Precision Manufacturing. ಈ ಎಲ್ಲ ಕೋರ್ಸ್ಗಳು ಕೌಶಲ ಅಭಿವೃದ್ಧಿಗೆ ಸಂಬಂಧಿಸಿದಾಗಿದ್ದು, ಪ್ರತಿ ಕೋರ್ಸ್ಗೆ ಅರವತ್ತು ಸೀಟ್ಗಳು ಮಾತ್ರ ಪ್ರವೇ ಪ್ರವೇಶಾತಿಗೆ ಅವಕಾಶವಿದೆ. ಸೊ ಈಗಾಗಲೇ ಎರಡು ಕೋರ್ಸ್ಗಳಿಗೆ ಪ್ರವೇಶಾತಿ ಪೂರ್ಣಗೊಂಡಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಸದಾಗಿ ಪ್ರಾರಂಭಗೊಂಡ ಡಿಪ್ಲೊಮಾ ಇನ್ ಪ್ರೆಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಕೋರ್ಸ್ಗೆ ಬಾಕಿ ಉಳಿದಿರುವ ಸೀಟ್ಗಳಿಗೆ ಪತ್ರಿ ಬಾಕಿ ಉಳಿದಿರುವ ಸೀಟ್ಗಳಿಗೆ ಅರ್ಜಿ ಆಹ್ವಾನಿಸಲಾಗಿರುತ್ತದೆ. ಈ ಕೋರ್ಸ್ಗೆ ಮೂವತ್ತು ಪರ್ಸೆಂಟ್ ವಿಷಯಾಧಾರಿತ ಕಲಿಕೆ ಜೊತೆಗೆ ಎಪ್ಪತ್ತು ಪರ್ಸೆಂಟ್ ಪ್ರಾಯೋಗಿಕ ಕಲಿಕೆಗೆ ಅವಕಾಶವಿದೆ. ಇಲ್ಲಿ ಈ ಕೇಂದ್ರದಲ್ಲಿ ವಿದ್ಯಾರ್ಥಿಗಳು ಕಲಿಯಲು ಅತ್ಯಾಧುನಿಕ ತಂತ್ರಜ್ಞಾನ ಅಳವಡಿಕೆಯ ರೋಬೋಟಿಕ್ಸ್ ಜೊತೆಗೆ smart factory, C N C maintenance kit ಮತ್ತು electrical installation, P L C, I O T labs, language lab, ಇದರ ಜೊತೆಗೆ C N C turning, milling, conventional milling machines, lathe machines, ಇವೆಲ್ಲ ಪ್ರಾಯೋಗಿಕ ಕಲಿಕೆಗೆ ಈ ಎಲ್ಲ ಮಷಿನ್ಗಳಲ್ಲಿ ಪ್ರಾಯೋಗಿಕ ಕಲಿಕೆಯನ್ನು ಕಲಿಸಿಕೊಡಲಾಗುತ್ತದೆ. ಹಾಗೆ ವಿಷಯಾಧಾರಿತ ಕಲಿಕೆಗಾಗಿ ಸ್ಮಾರ್ಟ್ ಬೋರ್ಡ್ ಮತ್ತು ಪ್ರಾಜೆಕ್ಟರ್ ಸಹಿತ ತರಬೇ ತರಗತಿ ಕೊಠಡಿಗಳಿವೆ. ಸೊ ಇಲ್ಲಿ ಈ ಒಂದು ಕೇಂದ್ರದಲ್ಲಿ ಆ, ಈ ಕಾಲೇಜಿನ ಆವರಣದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಸತಿ ಮತ್ತು ಊಟ ಸಹಿತ ಪ್ರತ್ಯೇಕವಾದ ಹಾಸ್ಟೆಲ್ ಸೌಲಭ್ಯವಿರುತ್ತದೆ. ಈ ಕೇಂದ್ರ ರಾಯಚೂರು ಜಿಲ್ಲೆಯಿಂದ ಕೇವಲ ಮೂವತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಕರಚೂರ್ ಬಾಡಿಯಾಳ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಾಪನೆಯಾಗಿದ್ದು, ಇದು ಯಾದಗಿರಿ ಮತ್ತು ರಾಯಚೂರು ಮುಖ್ಯ ರಸ್ತೆಯಲ್ಲಿ ಇರುವಂಥದ್ದು. ಸೊ ಹಾಗಾಗಿ ರಾಯಚೂರು ಜಿಲ್ಲೆಯ ಗ್ರಾಮೀಣ, ನಗರ ಮತ್ತು ಗ್ರಾಮೀಣ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕೇಂದ್ರದ ಸೌಲಭ್ಯವನ್ನು ಪಡೆದುಕೊಂಡು ಅವರ ಒಂದು ಭವಿಷ್ಯವನ್ನು ಉಜ್ವಲಗೊಳಿಸಗೊಳ್ಳ ಗೊಳಿಸಿಕೊಳ್ಳಬೇಕಾಗಿದೆ ಬೇಕಾಗಿದೆ ಎಂದು ಈ ಒಂದು ಪತ್ರಿಕೆ ಪ್ರಕಟಣೆ ಮೂಲಕ ತಿಳಿಯಪಡಿಸುತ್ತೇವೆ.
ಸರ್, ಎಷ್ಟು ವರ್ಷ ಆಯ್ತು ಸರ್ ಇದು?
ಸರಿ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸ್ಥಾಪನೆ ಆಗಿರೋದು.
ಸೀಟ್ ಎಷ್ಟು ಅದಾವ್ರಿ ಇನ್ನ? ಟೋಟಲ್ ಟೋಟಲ್ ನೋಂದಣಿಗಳು ಅಲ್ಲಿಂದ
ಸರ್ ಸರ್
ಅವಾಗಿಂದ ನೋಂದಣಿಗಳು ಎಷ್ಟಾಗಿದ್ದಾವೆ?
ಎರಡು ಬ್ಯಾಚ್ ಫಿಲ್ ಆಗಿದೆ, ಅರವತ್ತು ಅರವತ್ತು ಸೀಟ್ ಸರ್, ನೂರ ಇಪ್ಪತ್ತು ಸೀಟ್ಗಳು. ಸೊ ಡಿ ಪಿ ಎಂ ಅಂತ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾಗಿದೆ. ಸೊ ಅದರಲ್ಲಿ ಬಂದ್ಬಿಟ್ಟು ಮೂವತ್ತು ಸೀಟ್ ಫಿಲ್ ಆಗಿದೆ, ಇನ್ನು ಮೂವತ್ತು ಸೀಟು ಬಾಕಿ ಉಳಿದಿದೆ, ಹಾಂ ತುಂಬಬೇಕಾಗಿದೆ.
ಪ್ರತಿ ವರ್ಷ ನೂರ ಐವತ್ತು ಜನ, ನೂರ ಎಂಬತ್ತು
ನೂರ ಎಂಬತ್ತು ಸರ್, ಈಗ ನೂರ ಐವತ್ತು ಫಿಲ್ ಆಗಿದೆ,
ನೂರ ಎಂಬತ್ತು ಜನಕ್ಕೂ ಉದ್ಯೋಗ ಸಿಕ್ಕಿದೆನಾ?
ಕಂಪಲ್ಸರಿ ಸಿಕ್ಕಿದೆ ಸರ್. ಮೊನ್ನೆ ನಾವು ಮಾನ್ಯ ನಮಗೆ ಶಾಸಕ, ಸ್ಥಳೀಯ ಶಾಸಕರಿಂದ ಅರವತ್ತೆರಡು ಜನಕ್ಕೆ ನಾವು ಪ್ಲೇಸ್ಮೆಂಟ್ ಮಾಡಿದ್ದೀವಿ ಫಸ್ಟ್ ಬ್ಯಾಚಲ್ಲಿ.
ಅಲ್ಲ, ನೂರ ಎಂಬತ್ತು ಬೇಗ, ಅರವತ್ತು ಬೇಗ.
ಅಲ್ಲ ಸರ್, ನೂರ ಎಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾಗಿದೆ. ಇಲ್ಲ ಸರ್, ಫೀಸ್ ಇರುತ್ತೆ, ಇಪ್ಪತ್ತೇಳು ಸಾವಿರದ ಐದುನೂರು ಫೀಸ್ ಇರುತ್ತೆ. ಸ್ಕಾಲರ್ಶಿಪ್ ಮುಖಾಂತರ ವಿದ್ಯಾರ್ಥಿಗಳಿಗೆ ರಿಯಂಬರ್ಸ್ಮೆಂಟ್ ಆಗುತ್ತೆ ಪ್ರತಿ ಯಾವುದೇ ಕ್ಯಾಸ್ಟಿಗಾಗಲಿ. ಎಲ್ರಿಗೂ ಬರುತ್ತೆ ಸರ್, ಎಲ್ರಿಗೂ ಬರುತ್ತೆ, ಎಲ್ರಿಗೂ ಸ್ಕಾಲರ್ಶಿಪ್ ಬರುತ್ತೆ.
ಎಲ್ರಿಗೂ ಇರ್ತದೆ. ಎಸ್, ಈ ಕೋರ್ಸ್ ಮೂರು ಮೂರು three plus one years, ಅಂದ್ರೆ ಮೂರು ವರ್ಷ ನಾವು ತರಬೇತಿ ಕೊಡ್ತೀವಿ. ಇನ್ನು ಒಂದು ವರ್ಷ ಏನಂತಂದ್ರೆ ಇಂಟರ್ನ್ ಟ್ರೈನಿಂಗ್ ಅಂತ ಕಂಪ್ನಿಗೆ ಸ್ಟೈ ತಿಂಗಳಿಗೆ ಸ್ಟೈಪಂಡ್ ಸಹಿತ ಅವರಿಗೆ ಇಂಟರ್ನ್ ಟ್ರೈನಿಂಗ್ ಕೊಡ ಕೊಡ್ತಾರೆ sir.
D T D M ಮತ್ತು ಡಿ ಎಂ ಸಿ ವಿದ್ಯಾರ್ಥಿಗಳು ಪ್ರತ್ಯೇಕವಾಗಿ ಪ್ಲೇಸ್ಮೆಂಟ್ ಮಾಡ್ತಾರೆ ಸರ್.
so.
ಈ ಸಂದರ್ಭದಲ್ಲಿ ವೆಂಕಟರಾವ್, ವಿಜಯಕುಮಾರ್, ಶ್ರೀನಿವಾಸ್ ಉಪಸ್ಥಿತರಿದ್ದರು.